ಗಾಡಿಗಳೆಲ್ಲ ನೋಡಿ ಹೆಂಗೆ ಓಲಾಡ್ಕೊಂಡು ಬರ್ತಾ ಇದ್ದಾವೆ. ಧೂಳು ನೋಡಿ. P W D ಅಧಿಕಾರಿಗಳು ದಯಮಾಡಿ ಇಲ್ಲಿ ನೋಡಿ ಸ್ವಾಮಿ, ನಮ್ಮ ಕಷ್ಟನೂ ಸ್ವಲ್ಪ ಕೇಳಿ ಸ್ವಾಮಿ. ನಮಗೆ ರಸ್ತೆ ಬೇಕು ಸ್ವಾಮಿ, ಚೆನ್ನಾಗಿರೋ ರಸ್ತೆ ಬೇಕು. ನಾವು ಒಂದು ಬಾರಿ ಸರ್ವಿಸ್ಗೆ ಗಾಡಿ ತಗೊಂಡೋದ್ರೆ ಬರೋಬ್ಬರಿ ಐದು ಸಾವಿರ ಇಲ್ಲದೆ ಗಾಡಿ ವಾಪಸ್ ಬರೋದಿಲ್ಲ. ಹಲೋ ಬಾಸ್, ನಮಸ್ಕಾರ. ನೀವು ನೋಡ್ತಿದ್ದೀರಾ villagetraveller forty six, ನಾನು ಎಸ್ ಎನ್ ಎಲ್. ಇವತ್ತು ನಾನು ಎಕ್ಸಾಕ್ಟಾಗಿ ಮೂಡಿಗೆರೆಯಲ್ಲಿದ್ದೀನಿ. ಇವತ್ತಿನ ಟಾಪಿಕ್ ಏನಂದರೆ, ನಾನು ಸರಿಸುಮಾರು ಕೆಲಸದ ನಿಮಿತ್ತ mudigere to sakaleshapura ಯಾವಾಗಲೂ travel ಮಾಡ್ತಾನೆ ಇರ್ತೀವಿ. ಈ ನಮ್ಮ travel ನ ಹಾದಿಯಲ್ಲಿ ನಮ್ಮ sakaleshapura to mudigere ಈ ರಸ್ತೆಯ ಒಂದು ವ್ಯವಸ್ಥೆ ಹಾಗೂ ಅವ್ಯವಸ್ಥೆ ಹೇಗಿದೆ ಅಂತ ಹಾಗೆ ಒಂದು ಕಣ್ಣಾಡಿಸ್ಕೊಂಡು ಹೋಗಿ ಬರೋಣ ಬನ್ನಿ. ನಮ್ಮ ಜೊತೆ ಇವತ್ತು travel ಮಾಡಿ. mudigere ಸಿಟಿ ಬಿಡ್ತಾ ಇದ್ದೀನಿ, ಬನ್ನಿ ಮುಂದೆ ಸಾಗೋಣ. ಯಾವ ರೀತಿ ಎಲ್ಲ ರೋಡಿ ರೋಡಿನ ವ್ಯವಸ್ಥೆ ಇದೆ ಅಂತ ಹಂಗೆ ತಿಳ್ಕೊಂಡು ಹೋಗೋಣ. ನೋಡಿ, ಮೂಡಿಗೆರೆಯಿಂದ ಬಿಟ್ಟ ಮೇಲೆ ನಮಗೆ ಕಾಣಸಿಗುವಂಥದ್ದು ಮೊದಲನೇ ಮೊದಲನೇ ಹಂಪಿದು. ನೋಡಿ ನೋಡಿ ಆ ಹಂಪು ಇದೆ ಅಂತ ಅಲ್ಲೊಂದು ಬೋರ್ಡ್ ಬಿಟ್ಟರೆ ಅದಕ್ಕೊಂದು ಬಣ್ಣನೂ ಬಳ್ದಿಲ್ಲ. ಇದರಿಂದ ತುಂಬಾ ಕಷ್ಟ ಆಗುತ್ತೆ ವೆಹಿಕಲ್ಗಳಿಗೆ. ನಾವೇ ನೋಡಿ ತಪ್ತೀವಿ. ದಿಸ್ ನೋಡಿ, ಇವಾಗ ಜನ್ನಾಪುರದಲ್ಲಿದ್ದೀನಿ. ಅಂದರೆ ಮೂಡಿಗೆರೆಯಿಂದ ಹತ್ತು ಕಿಲೋಮೀಟ್ರ್ ಮುಂದೆ ಬಂದಿದ್ದೀನಿ. ಆ್ಯಕ್ಚುಲಿ ಶುರು ಆಗೋದು ಇಲ್ಲಿಂದನೇ, ಇಲ್ಲಿಂದನೇ ಗುಂಡಿ ಪ್ರಪಂಚ ಸ್ಟಾರ್ಟ್ ಆಗುತ್ತೆ. ರಸ್ತೆಗಳು ಇಲ್ಲಿಂದ ಗುಂಡಿಮಯ. ಬನ್ನಿ ತೋರಿಸ್ತೀನಿ. ಗಾಡಿಗಳೆಲ್ಲ ನೋಡಿ ಹೆಂಗೆ ಓಲಾಡ್ಕೊಂಡು ಬರ್ತಾ ಇದ್ದಾವೆ. ಧೂಳು ನೋಡಿ. ಇದು ಆ್ಯಕ್ಚುಲಿ ಒಂದು ಚಿಕ್ಕ ಪಟ್ಟಣ ಜನ್ನಾಪುರ. ರಸ್ತೆ ಬಿಟ್ಟು ಸೈಡಿಗೆ ಬಂದ ಪುಣ್ಯಾತ್ಮ. ಊ ಧೂಳುಮಯ, ಇಡೀ ಪಟ್ಟಣ ಧೂಳುಮಯ. ನೋಡ್ತಾ ಇದ್ದೀರಲ್ಲ, ಧೂಳು ಎಷ್ಟೊಂದು ಪ್ರಮಾಣದಲ್ಲಿ ಬರ್ತಾ ಇದೆ. ಇಲ್ಲಿ ಸುತ್ತಮುತ್ತ ಅಂಗಡಿ ಮುಂಗಟ್ಟುಗಳಿದಾವೆ. ಇವರ ಆರೋಗ್ಯದ ಪರಿಸ್ಥಿತಿ ಅಧೋಗತಿ. ಇನ್ನು ಈ ಗುಂಡಿ ಪ್ರಪಂಚದಲ್ಲಿ ಮುಂದೆ ಸಾಗೋಣ ಬನ್ನಿ. ಬಸ್ಸು ನೀವು ಕಾಣ್ತಾ ಇದ್ದೀರಲ್ಲ, ಜನ್ನಾಪುರದ ಬಳಿ ಇರುವ ಹೇಮಾವತಿ ನದಿಗೆ ಅಡ್ಡಲಾಗಿ ಕಟ್ಟಿರುವ ಸೇತುವೆ ಇದು. ಇದರ ಕಾಮಗಾರಿ ಇದೆಯಲ್ಲ, ಸರಿಸುಮಾರು ನಾನು ನೋಡಿದಾಗಿಂದಲೂ ಅಂದರೆ ಒಂದು ಐದಾರು ವರ್ಷದಿಂದಲೂ ನಡೀತಾನೇ ಇದೆ. ಯಾವಾಗ ಪೂರ್ಣ ಆಗುತ್ತೆ ಅಂತ ಗೊತ್ತಿಲ್ಲ. ನೋಡಿ, ಅಲ್ಲಿ ಮುಂದ್ಗಡೆ ಕಾಣ್ತಿದೆಯಲ್ಲ, ಇದೇ ಹಳೆ ಸೇತುವೆ.
ಇದು ಆಲ್ರೆಡಿ ಶಿಥಿಲಾವಸ್ಥೆಗೆ ಬಂದಿದೆ. ಸೇತುವೆ ಒಂದು ಡೇಂಜರಸ್ ವಿಷಯ ಏನಂದ್ರೆ ಗೊತ್ತಾ, ಇಲ್ಲಿ ನೋಡಿ ಮುಂದೆ ತೋರಿಸ್ತೀನಿ, ಕಾಣ್ತಾ ಇದೆಯಲ್ಲ, ಎಲ್ಲ ಕುಸ್ತೋಗಿತ್ತು. ಆದರೂ ಇದು ಒಂದೂವರೆ ವರ್ಷದಿಂದ ಇದರಲ್ಲೇ ರನ್ನಿಂಗ್ ಮಾಡ್ತಾ ಬರ್ತಾ ಇದ್ದಾರೆ. ನೋಡಿ, ಯಾವ ಧೈರ್ಯದಲ್ಲಿ ಬೃಹತ್ ವಾಹನಗಳು ಹೋಗ್ತವೆ ಅನ್ನೋದು ಕನ್ಫರ್ಮ್ ಇಲ್ಲ. ನಿಜವಾಗ್ಲೂ ಸೇಫ್ಟಿ ಇಲ್ಲ ಬಸ್ಸು. ಈ ಸೇತುವೆ ನೋಡಿ ಎಷ್ಟು ಕಿರಿದಾಗಿದೆ ಅಂತ. ಅಕಸ್ಮಾತ್ ಆಗಿ ಎರಡು ಕಡೆಯಿಂದನೂ ವಾಹನ ಬಂದ್ರೆ ಅಲ್ಲೇ ಜಾಮ್ ಆಗ್ಬಿಡುತ್ತೆ. ಇದರಿಂದ ಸೇತುವೆ ಮೇಲೆ ಪ್ರೆಷರು ಬೀಳೋ ಚಾನ್ಸಸ್ ಹೈ ಇರ್ತವೆ. ದಯಮಾಡಿ ಈ ಸೇತುವೆ ಬಗ್ಗೆ ಆದಷ್ಟು ಒಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡು ಸರ್ಕಾರ ಹಾಗೂ ಈ ಟೆಂಡರ್ಗಳು ವಹಿಸ್ಕೊಂಡಿರೋರು ದಯವಿಟ್ಟು ಇದರ ಬಗ್ಗೆ ಏನೋ ಒಂದು ಅವ ಅವಘಡ ಆಗೋಕ್ಕಿಂತ ಮುಂಚೆನೆ ಎಚ್ಚೆತ್ಕೊಳ್ಳಿ ಅಂತ ಕೇಳ್ಕೊಳ್ತಿದ್ದೀವಿ. ಹೊಸ ಸೇತುವೆ ಇದೆಯಲ್ಲ, ಇದನ್ನ ಆದಷ್ಟು ಸಂಚಾರಕ್ಕೆ ಮುಕ್ತ ಮಾಡಿಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ನಾವೆಲ್ಲ ದಿನನಿತ್ಯ ಓಡಾಡುವ ರಸ್ತೆ, ನಮಗೆ ಸೇಫ್ಟಿ ಮುಖ್ಯ. ಬಸ್ಸು ಇಲ್ಲಿಗೆ ಅಂದರೆ ಉರುಡಿ ಸೇತುವೆ ಹತ್ರ ಮೂಡಿಗೆರೆಯ ವ್ಯಾಪ್ತಿ, ಅಂದರೆ ಮೂಡಿಗೆರೆ ತಾಲೂಕಿನ ವ್ಯಾಪ್ತಿ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಇಲ್ಲಿಂದ ನೋಡಿ ನಮ್ಮ sakaleshapura ಸರಹದ್ದು ಪ್ರಾರಂಭವಾಗುತ್ತೆ. ನೀವು ಕಾಣ್ತಾ ಇದ್ದೀರಾ ಉರುಡಿ ಸೇತುವೆ ಇದು. ಬಸ್ಸು ನಾನು ಅವಾಗಲೇ ತೋರಿಸ್ಕೊಂಡ್ ಬಂದಂಗೆ ಜನ್ನಾಪುರದಿಂದ ಉರುಡಿಗೆ ಬರುವಷ್ಟರಲ್ಲಿ ಕನಿಷ್ಠ ಅಂದರೆ ಏಳರಿಂದ ಎಂಟು ಕಡೆಯಲ್ಲಿ ರಸ್ತೆಗಳು ತುಂಬಾನೇ ಹದಗೆಟ್ಟೋಗಿದೆ. ಇದ್ರ ಬಗ್ಗೆ ದಯಮಾಡಿ ಮೂಡಿಗೆರೆಯ ಶಾಸಕರು ಹಾಗೂ pwd ರಸ್ತೆಗೆ ಸಂಬಂಧಿಸಿದ ಅಧಿಕಾರಿಗಳು ದಯಮಾಡಿ ಸ್ವಲ್ಪ ಫೋಕಸ್ ಮಾಡಿ. ಇದನ್ನು ನಾವು ಯಾಕೆ ಇಷ್ಟೊಂದು ಒತ್ತಾಯ ಮಾಡ್ತಿದ್ದೀವಿ ಅಂದರೆ, ನಾವು ದಿನನಿತ್ಯ ಓಡಾಡುವ ಪ್ರದೇಶ ಇದು. ನಮಗೆ ನೀವೆಲ್ಲ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮಾಡಿರ್ತೀರ, ಗಾಡಿಗೆ ಇನ್ಶೂರೆನ್ಸ್ ಮಾಡಿಸಿರ್ಬೇಕು, ಟ್ಯಾಕ್ಸ್ ಕಟ್ಟಿರಬೇಕು, ನಂತರ ಲೈಸೆನ್ಸ್ ಇರಬೇಕು, ಇವೆಲ್ಲ ಇರುತ್ತೆ. ಆದರೆ ನೀವುಗಳು ರಸ್ತೆಗಳನ್ನೇ ನೀಟಾಗಿ ಮಾಡಿರಲ್ಲ. ಮಳೆ ಅಂದರೆ ಮಳೆಗಾಲ ಮುಗ್ದು ಆಲ್ರೆಡಿ ಇವಾಗ ನವೆಂಬರ್ ಎಂಡ್ ಆಗ್ತಾ ಬರ್ತಾ ಇದೆ. ಇನ್ನೊಂದು ಆರು ತಿಂಗಳು ಬಿಟ್ಟರೆ ಮತ್ತೆ ಮಳೆಗಾಲ. ಮಳೆಗಾಲ ಮುಗ್ದಾದ್ಮೇಲಾದರೂ ಈ ರೋಡಿನ ಕೆಲವೊಂದು ಪ್ಯಾಚ್ ವರ್ಕ್ಗಳನ್ನ ದಯಮಾಡಿ ಸರಿ ಮಾಡಿ. ಮೂಡಿಗೆರೆ ಭಾಗದಲ್ಲಿ ಒಳ್ಳೆ ಶಾಸಕರಿದ್ದೀರಾ, ದಯಮಾಡಿ ಇದರ ಬಗ್ಗೆ ಆದಷ್ಟು ಕ್ರಮ ವಹಿಸಿ ಮೇಡಮ್ ಅಂತ ಕೇಳ್ಕೊಳ್ತಿದ್ದೀವಿ. ಯಾಕಂದರೆ ಒಂದೊಂದು ಗುಂಡಿಗಳು ಬರೋಬ್ಬರಿ ಒಂದು ಅರ್ಧದಿಂದ ಒಂದಡಿ ತನಕ ಆಳ ಇದೆ. ಗಾಡಿಗಳು ನಮ್ಮ ಸ್ಕೂಟರ್ಗಳಾಗಿರ್ಬೋದು ಎಲ್ಲ ಮುಳುಗೇ ಹೋಗುತ್ತೆ ಚಕ್ರಗಳು. ಇನ್ನು ಲ ಚಿಕ್ಕ ಚಿಕ್ಕ ವಾಹನಗಳಿಗೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ. ದೊಡ್ಡ ದೊಡ್ಡ ವಾಹನಗಳು ತೆಗಳ್ಕೊಂಡು ಹೋಗ್ತಾ ಇದ್ದಾವೆ. ಇದರಿಂದ ತುಂಬಾ ಕಷ್ಟ ಆಗ್ತಿದೆ ಮೇಡಮ್, ದಯಮಾಡಿ ಕ್ರಮ ವಹಿಸಿ. pwd ಅಧಿಕಾರಿಗಳು ದಯಮಾಡಿ ಇಲ್ಲಿ ನೋಡಿ ಸ್ವಾಮಿ, ನಮ್ಮ ಕಷ್ಟನೂ ಸ್ವಲ್ಪ ಕೇಳಿ ಸ್ವಾಮಿ. ನಮಗೆ ರಸ್ತೆ ಬೇಕು ಸ್ವಾಮಿ, ಚೆನ್ನಾಗಿರೋ ರಸ್ತೆ ಬೇಕು. ಓಕೆ ಬಾಸು, ಇವಿಷ್ಟು ಮೂಡಿಗೆರೆಗೆ ಸಂಬಂಧಿಸಿದ ಅಂದರೆ ಮೂಡಿಗೆರೆ ತಾಲೂಕಿಗೆ ಸಂಬಂಧಿಸಿದ ರಸ್ತೆಯ ದುರಸ್ತಿ ಕಾರ್ಯದ ಬಗ್ಗೆ ಕೆಲವೊಂದು ಒಂದು ನೋಟಿಸನ್ನು ಮಾಡಿ ನಾವು ಅವರಿಗೆ ತಲುಪಿಸುವ ಒಂದು ಪ್ರಯತ್ನ ಮಾಡ್ತಿದ್ದೀವಿ. ನಮ್ಮ sakaleshapura ಸರಹದ್ದು ಪ್ರಾರಂಭ ಆಗ್ತದೆ. ಬನ್ನಿ, ಹೇಗೆಲ್ಲ ಇದೆ ರಸ್ತೆ ಅಂತ ಒಮ್ಮೆ ನೋಡ್ಕೊಂಡು ಹೋಗೋಣ. ಆಲ್ರೆಡಿ ನಮ್ಮ sakaleshapura ಭಾಗದಲ್ಲಿ ಅಂಥದ್ದೇನು ಡ್ಯಾಮೇಜ್ ಕಾಣಿಸಲ್ಲ. ಇವು ಆನ್ಬಾಳ್ನ ಸ್ಕೂಲ್ನ ಹತ್ರ ಅಂದ್ರೆ ಒಂದು ಹಂಪಿದೆ, ಹಂಪನ ಹತ್ರ ಒಂದು ದೊಡ್ಡ ಗುಂಡಿ ಇದೆ. ಇದೊಂದು ಮುಚ್ಚಿಸ್ಲೇಬೇಕು. ಮಕ್ಕಳು ಓಡಾಡ್ತಿರ್ತಾರೆ, ಗಾಡಿಗಳು ಅಯ್ಯ ತಪ್ಪಬಾರ್ದಲ್ವಾ. ಬನ್ನಿ ಸ್ವಲ್ಪ ಮುಂದೆ ಹೋಗಿ ನೋಡೋಣ ಇನ್ನು ಎಲ್ಲೆಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗಿದೆ ಅಂತ. ಬಾಸು, ಇನ್ನು ನಮ್ಮ sakaleshapura ವಿಚಾರಕ್ಕೆ ಬಂದ್ರೆ ಇದು ಎರಡನೇ ಗುಂಡಿ ಕಾಣ್ತಾ ಇದೆಯಲ್ಲ, ಯಾರೋ ಆಲ್ರೆಡಿ ಸ್ವಲ್ಪ ಎಲ್ಲ ಮುಚ್ಚಿದ್ದಾರೆ. ಸುಮಾರು ಒಂದಡಿ ಉದ್ದ ಇತ್ತು, ಯಾರೋ ಮುಚ್ಚಿದ್ದಾರೆ ಪುಣ್ಯಾತ್ಮರು, ನಿಮಗೆ ಒಳ್ಳೇದಾಗ್ಲಿ. ಆದ್ರೆ ಈ ಮೈನರ್ ಗುಂಡಿ ಮೇಜರ್ ಆಗೋಕ್ಕಿಂತ ಮುಂಚೆ ಮುಚ್ಚಿ ಸರ್. ಇಲ್ಲಿದ್ರೆ ಆ ಚಿಕ್ಕ ಗುಂಡಿ ಇದೆಯಲ್ಲ, ಇಡೀ ರೋಡ್ನೇ ತಿಂದಾಕಿ ದೊಡ್ಡ ಗುಂಡಿ ಆಗ್ಬಿಡುತ್ತೆ. ನಾವು ಒಂದು ಬಾರಿ ಸರ್ವಿಸ್ಗೆ ಗಾಡಿ ತಗೊಂಡೋದ್ರೆ ಬರೋಬ್ಬರಿ ಐದ್ ಸಾವಿರ ಇಲ್ಲದೆ ಗಾಡಿ ವಾಪಸ್ ಬರೋದಿಲ್ಲ ಬಸ್ಸು. ಈ ಒಂದು ಐದ್ ಸಾವಿರ ಇದೆಯಲ್ಲ, ನಮ್ಮ ಒಂದು ತಿಂಗಳ ದುಡಿಮೆಯ ಲಾಭಾಂಶ, ಇದನ್ನೇ ನಾವು ಬರೀ ಗಾಡಿಗೆ ಹಾಕ್ಬಿಟ್ರೆ ನಮ್ಮ ಜೀವನ ನಡೆಯೋದು ಹೇಗೆ ಸರ್? ಮಿಡ್ಲ್ ಕ್ಲಾಸ್ ಜೀವನ ಹಿಂಗೇ ಹೋಗ್ತಾ ಇರ್ಬೇಕಾ ಯಾವಾಗಲೂ? ದಯಮಾಡಿ ಸ್ಟ್ಯಾಂಡರ್ಡ್ ರಸ್ತೆಗಳನ್ನ ನಿರ್ಮಿಸಿ ನಮಗೆ ಕಲ್ಪಿಸಿಕೊಟ್ಟು ಉಪಕಾರ ಮಾಡಿ. ಬಸ್ಸು sakaleshapura ತನಕ ಹೋಗ್ಬೇಕು ಅನ್ಕೊಂಡಿದ್ದೆ, ಆದರೆ ಅಂಥದ್ದೇನು ನಾನು ಸಕಲೇಶಪುರಕ್ಕೆ ದಿನನಿತ್ಯ ಹೋಗ್ತಾ ಇರೋದ್ರಿಂದ ಅಂಥದ್ದೇನು ಮೇಜರು ಗುಂಡಿಗಳು ಕಾಣಲ್ಲ ಅಲ್ಲಿ ಇಲ್ಲಿ. ಅವ ಇಲ್ಲಿ ಒಮ್ಮೆ ಪ್ಯಾಚ್ ವರ್ಕ್ ಆಗಿದೆ ಸಹ. ಬಸ್ಸು, ನಾನು ಇವತ್ತು ಯಾಕೆ ಈ ಟಾಪಿಕ್ ತಗೊಂಡೆ ಅಂದರೆ, ನಮ್ಮ sakaleshapura ಇರ್ಬೋದು, mudigere ಇರ್ಬೋದು, ಒಂದು ಪ್ರವಾಸಿ ತಾಣಗಳಿಗೆ ಹೆಸರುವಾಸಿಯಾಗಿದೆ. ಇಲ್ಲಿಗೆ ಸುಮಾರು ಜನ ಪ್ರವಾಸಿಗರು ದೇಶ ವಿದೇಶಗಳಿಂದಲೆಲ್ಲ ಬರ್ತಾ ಇರ್ತಾರೆ. ನಮ್ಮ ರಸ್ತೆ ನೋಡಿ ಅವುಗಳು ಅವ್ರುಗಳು ಬೈಕೊಂಬಾರ್ದಲ್ಲ. ಇಷ್ಟು ಚಂದ ನೇಚರ್ ಇರೋ ಪ್ರದೇಶದಲ್ಲಿ ಈ ಹದಗೆಟ್ಟ ರಸ್ತೆಗಳು ನೋಡಿ ಅವ್ರ ಗಾಡಿಗಳಿಗೆ ಏನೋ ಡ್ಯಾಮೇಜ್ ಆದರೆ ಲೈಫ್ ಲಾಂಗು ನಮ್ಮ ಊರನ್ನ ದೂರ್ತಾ ಇರ್ತಾರೆ. ಇದೆಲ್ಲ ಆಗೋದಕ್ಕೆ ಅವಕಾಶ ಕೊಡೋದು ಬೇಡ. ಹಾಗಾಗಿ ಈ ಟಾಪಿಕ್ ಮಾಡ್ತಿದ್ದೀನಿ. ಹಾಗೆ ಇದೆಯಲ್ಲ ಬಾಸ್, ನಮ್ಮ ಈ villagetraveller forty six ಈ ಚಾನಲನ್ನು ಬರೀ ಎಂಟರ್ಟೈನ್ಮೆಂಟ್ ಪರ್ಪಸಿಗೆ ಮಾತ್ರ ನಾನು ಮಾಡಿರೋದಲ್ಲ, ಈ ರೀತಿಯ ಒಂದು ಸಾಮಾಜಿಕ ಕಳಕಳಿ ಒತ್ತು ಸಹ ಮಾಡಿದ್ದೇನೆ. ನನ್ನ ಒಂದು ಇನ್ಸ್ಟಾಗ್ರಾಮ್ನ ಒಂದು ಅಕೌಂಟ್ಗೆ ಹೋಗಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಒಂದು ಕೆಲವೊಂದು ಜವಾಬ್ದಾರಿಯುತ ಪೋಸ್ಟ್ಗಳನ್ನ ಹಾಕಿದ್ದೇನೆ, ಕೆಲವೊಂದು ಜವಾಬ್ದಾರಿಯುತ ರೀಲ್ಸ್ಗಳನ್ನ ಹಾಕಿದ್ದೇನೆ. ಹಾಗೆಯೇ ನಿಮಗೆ ಈ ಟಾಪಿಕ್ಗಳು ಇಷ್ಟವಾಗ್ತಾ ಇದ್ದರೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಇಷ್ಟವಾದರೆ ಲೈಕ್ ಕೊಟ್ಟು ನನ್ನ ಮುಂದಿನ ಒಂದು ವೀಡಿಯೋಸ್ಗಳಿಗೆ ಅನುಕೂಲವಾಗುವಂತೆ ಮಾಡಿ, ನನಗೆ ಉತ್ತೇಜನ ಸಿಕ್ಕಂಗಾಗುತ್ತೆ ಒಂದು ಲೈಕಿಂದ ಅಂತ ಕೇಳ್ತಾ ಮತ್ತೊಮ್ಮೆ ಸಿಗುವ. ನಮಸ್ಕಾರ ಬಾಸ್.